ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಏನಂತಂದರೆ ಹಸು ಮತ್ತು ಎಮ್ಮೆ ಖರೀದಿಗೆ ಸಾಲ ಸೌಲಭ್ಯನ ಕೊಡ್ತಿದ್ದಾರೆ. ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಏನಂತಂದರೆ ಒಂದು ಹಸು ಅಥವಾ ಎಮ್ಮೆ ಏನಾದರೂ ನೀವು ಸಾಕ್ತೀರಿ ಅಂತಂದರೆ ಸೊ ಅದಕ್ಕೆ ಒಂದು ಸಾಲನ ಕೊಡ್ತಿದ್ದಾರೆ ಸರ್ಕಾರದ ಕಡೆಯಿಂದ. ಹಾಗಂದ್ರೆ ಎಷ್ಟು ಸಾಲ ಸಿಗುತ್ತೆ, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು ಅನ್ನೋದರ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನಮ್ಮ ಗ್ರಾಮೀಣ ಭಾರತದಲ್ಲಿ ದೈನಂದಿನ ಆರ್ಥಿಕತೆಯಲ್ಲಿ ಹಸು ಎಮ್ಮೆ ಪೋಷಣೆ ಮಹತ್ವದ ಪಾತ್ರನ ವಹಿಸ್ತದೆ. ಸೊ ಅದಕ್ಕೋಸ್ಕರ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ ಪಶುಪಾಲನಾ ಸಾಲ ಅಂತ ಒಂದು ಯೋಜನೆಯನ್ನು ತಗೊಂಡಿದೆ. ಈ ಯೋಜನೆ ಮೂಲಕ ರೈತರಿಗೆ ಹಾಗೂ ಯುವಕರಿಗೆ ಆರ್ಥಿಕ ನೆರವು ನೀಡುತ್ತದೆ. ಅಂದರೆ ರೈತರು ತಗೋಬೋದು, ಯುವಕರು ಕೂಡ ತಗೋಬೋದು. ಈ ಯೋಜನೆಯ ಮೂಲಕ ಹಸು ಎಮ್ಮೆ ಖರೀದಿ, ಹವಾಮಾನ ನಿರೋಧಿತ ಕೊಟ್ಟಿಗೆ ನಿರ್ಮಾಣ ಮತ್ತು ಹಾಲು ಉತ್ಪಾದನೆ ಘಟಕ ಸಾಲ ಸ್ಥಾಪನೆಗೆ ಸಾಲ ಸಿಗುತ್ತದೆ. ಸೊ ನೀವು ಎಮ್ಮೆ ಹಸು ಅಥವಾ ಇನ್ ಕೇಸ್ ಕೊಟ್ಟಿಗೆ ನಿರ್ಮಾಣ ಮಾಡೋದಕ್ಕೆ, ಇಲ್ಲ ಅಂತಂದರೆ ಒಂದು ಹಾಲು ಉತ್ಪಾದನೆಗೆ ಅಂತಲೇ ಒಂದು ಘಟಕನ ರೆಡಿ ಮಾಡ್ತೀರಾ ಅಂತಂದರೆ ಅದಕ್ಕೆ ಸಾಲ ಯೋಜನೆ ನಿಮಗೆ ಸಿಗುತ್ತೆ. ಈ ಸಾಲನ ಯಾವ ಒಂದು ಅಂದರೆ ರಾಷ್ಟ್ರೀಯ ಸಹಕಾರಿ ಮತ್ತು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳಿಂದ ಪಡೆಯಬಹುದು. ಅಂದರೆ ನ್ಯಾಷನಲೈಸ್ಡ್ ಬ್ಯಾಂಕು, ಕೋಆಪರೇಟಿವ್ ಬ್ಯಾಂಕು, ಸೊ ಈ ರೀತಿಯಾದಂಥ ಬ್ಯಾಂಕ್ಗಳಲ್ಲಿ ಕೂಡ ನೀವು ಸಾಲನ ಪಡಿಬೋದು. ಇದೊಂದು ಏನಪ್ಪ ಅಂತಂದರೆ ನಬಾರ್ಡ್ ಅಂತ ಒಂದು ಸಂಸ್ಥೆ ಇದೆ ಗೌರ್ಮೆಂಟ್ದು, ಕೇಂದ್ರ ಸರ್ಕಾರದ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರಣೆ. ಸೊ ಇದರಿಂದ ಈ ಒಂದು ಸೋಲ್ ಅಂದರೆ ಸಾಲಗಳು ನಿಮಗೆ ಸಿಗುತ್ತದೆ. ಏನು ಯಾರೆಲ್ಲ ಅರ್ಜಿ ಸಲ್ಲಿಸಬೇಕಂತಂದರೆ ಹದಿನೆಂಟರಿಂದ ಅರವತ್ತೈದು ವರ್ಷಗಳ ವರ್ಷದೊಳಗಿನ ಭಾರತೀಯ ನಾಗರಿಕರು ಈ ಸಾಲಕ್ಕೆ ಅರ್ಜಿ ಹಾಕಬಹುದು. ಆದರೆ ಪಶುಪಾಲನೆ ಕುರಿತು ಪರಿಚಯ ಅಥವಾ ಅನುಭವ ಹಾಗೂ ಜಾನುವಾರುಗಳಿಗಾಗಿ ಸ್ಥಳ ಇರಬೇಕು. ಸೊ ಸ್ವಲ್ಪ ಗೊತ್ತಿರಬೇಕು. ಅದೇ ರೀತಿಯಾಗಿ ಸಾಕಾಣಿಕೆ ಮಾಡೋದಕ್ಕೆ ಸ್ವಲ್ಪ ಜಾಗ ಇರಬೇಕು. ಸೊ ಏನೇನೆಲ್ಲ ದಾಖಲಾತಿಗೆ ಬೇಕಪ್ಪ ಅಂತಂದರೆ Aadhaar card, PAN card, address proof, passport photo, bank passbook. So ಎಷ್ಟು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಸೊ ಸಾಲ ಎಷ್ಟು ಸಿಗ್ಬೋದಪ್ಪ ಅಂದರೆ ನೀವು ಎರಡು ಹಸು ಅಥವಾ ಎಮ್ಮೆ ಖರೀದಿ ಮಾಡಬೇಕಂತಂದರೆ ಒಂದೂವರೆ ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಸಿಗುತ್ತೆ. ಸೊ ನೀವು ಸಣ್ಣ ಸಣ್ಣ ಒಂದು ಹಾಲು ಘಟಕನ ಕ್ರಿಯೇಟ್ ಮಾಡ್ಕೋತೀರ ಅಂತಂದರೆ ಏಳರಿಂದ ಹತ್ತು ಲಕ್ಷ ರೂಪಾಯಿ ಸಿಗುತ್ತೆ. ದೊಡ್ಡ ಘಟಕ ಅಂದರೆ ಅಂದರೆ ಇಪ್ಪತ್ತು ಒಂದು ಜಾನುವಾರುಗಳನ್ನ ಸಾಕಾಣಿಕೆ ಮಾಡ್ತೀರಾ, ಹದಿನೈದರಿಂದ ಇಪ್ಪತ್ತು ನಿಮಗೆ ಸಿಗುತ್ತೆ. ಸೊ ಹೆಚ್ಚು ಅನುಕೂಲ ಪಡೆಯಲು ಎಸ್ ಸಿ ಅಥವಾ ಎಸ್ ಟಿ ಹಾಗೂ ಮಹಿಳೆಯರಿಗೆ ಶೇಕಡ ಮೂವತ್ತ್ಮೂರು ಪಾಯಿಂಟ್ ಮೂರು ಮೂರರಷ್ಟು ವರೆಗೆ ಸಬ್ಸಿಡಿ ಲಭ್ಯವಿದೆ. ಅಂದರೆ ಎಸ್ ಸಿ ಎಸ್ ಟಿ ಅವರಿಗೆ ಇಷ್ಟಿದೆ ಮಹಿಳೆಯರಿಗೆ. ಮತ್ತು ಸಾಮಾನ್ಯ ವರ್ಗದವರಿಗೆ ಶೇಕಡ ಇಪ್ಪತ್ತೈದರಷ್ಟು ಸಬ್ಸಿಡಿ ಸಿಗುತ್ತೆ. ಆರು ತಿಂಗಳ ನಂತರ ಮರುಪಾವತಿ ಪ್ರಾರಂಭವಾಗುತ್ತೆ. ಅಂದರೆ ನಿಮಗೆ ಸಾಲ ಸಿಕ್ಕ ಒಂದು ಆರು ತಿಂಗಳವರೆಗೂ ಯಾವುದೇ ರೀತಿಯಾದಂಥ ಮರುಪಾವ ಮರುಪಾವನೆ ಪಾವತಿ ಶುರು ಆಗಲ್ಲ. ಆರು ತಿಂಗಳಾದಮೇಲೆ ನೀವು ಮರುಪಾವತಿಯನ್ನು ಶುರು ಮಾಡಬೇಕಾಗತ್ತೆ.
ಐದರಿಂದ ಏಳು ವರ್ಷದವರೆಗೂ ನೀವು ಕಂಪ್ಲೀಟಾಗಿ ಅದನ್ನು ಕ್ಲಿಯರ್ ಅಂದರೆ ಕ್ಲಿಯರ್ ಮಾಡಬೇಕಾಗತ್ತೆ. ಅರ್ಜಿ ಪ್ರಕ್ರಿಯೆ ಯಾವ ಥರ ಇರುತ್ತೆ ಅಂತಂದರೆ, ನಿಮ್ಮ ಸಮೀಪದ ಬ್ಯಾಂಕನ್ನು ಭೇಟಿಯಾಗಿ ಡೈರಿ ಲೋನ್ ಅಂತ ನೀವು ಅರ್ಜಿಯನ್ನು ತಗೋಬೇಕಾಗತ್ತೆ. ಸೊ ಅದಕ್ಕೆ ಬೇಕಾದಂಥ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಕೊಟ್ಬಿಟ್ಟು ನೀವು ಡೈರಿ ಲೋನ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಈ ರೀತಿ ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದು. ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಏನು ಎಲ್ಲ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದ್ದರೆ ಹೋಗ್ಬಿಟ್ಟು ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದು. ಸೊ ಸಿಕ್ಕರೂ ಸಿಗ್ಬೋದು ಸಾಲ. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.